ಹೆಸರು ಬಂದ್ಬಿಟ್ಟು ಅಶೋಕ್ ಕುಮಾರ್ ಅಂತ ಹೇಳ್ತಾರೆ ಇವರು ಕಂಪ್ಲೀಟ್ ಆಗಿ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಇವರಿಗೆ ನಡೆಯೋದಕ್ಕೆ ಸಾಧ್ಯ ಇಲ್ಲ ನೋಡಿ ತುಂಬಾನೇ ಕಷ್ಟ ಇದೆ ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು ಜನ ಸ್ನೇಹಿ ಎಂದಿಗೂ ಕಳೆದುಕೊಳ್ಳುವುದಿಲ್ಲ ಿಲ್ಲ ಕೋಲಿ ಆಗಿದೆ ಹಿಡಿಯಕ್ಕಾಗೋದಿಲ್ಲ ಕುತ್ಕೊಳ್ಳಿ ನೋಡೋರು ಯಾರಿಲ್ಲ ಯಾವ ಸ್ಟೇಷನ್ ಇದು ನಿಮ್ಮದಿಂದ ನೆಲ್ಮಂಗ್ಲ ಟೌನ್ ಸ್ಟೇಷನ್ ಇಂದ ಲೆಟ್ರ್ ಮಾಡಿಸ್ಕೊಂಡು ನಿಮ್ಮ ಹೆಸರು ಅಂದ್ರಿ ಅಶೋಕ್ ಅಶೋಕ್ ಕುಮಾರ್ ಎಂಟಿ ಮಕ್ಳು ಎಲ್ಲಿದ್ದಾರೆ ಎಂಟಿ ಮಕ್ಳು ಯಾರು ಇಲ್ಲ ಇಷ್ಟಿನ ಯಾರೀ ಏನು ಕೆಲಸ ಮಾಡ್ತಿದ್ರಿ ಏನು ಕೆಲಸ ಇಲ್ಲ ಅಲ್ಲಿ ಇಲ್ಲಿ ಮಾಡ್ಕೊಂಡಿದ್ದಾರೆ ಮಲ್ಗೋದಕ್ಕೆ ಊಟಕ್ಕೆಲ್ಲ ಸಹಾಯ ಮಾಡ ಯಾರಾದರೂ ಸಹಾಯ ಮಾಡ್ತಾ ಇದ್ರು ಸುಳ್ಳು ಹೇಳಬೇಡಿ ಆಮೇಲೆ ಮನೇಲಿ ಜನ ಜಗಳ ಬಂದಿದ್ದೀರಾ ಯಾಕಂದರೆ ನೀವು ಹೇಳೋದೇ ನಾನು ನಂಬಬೇಕಾಗುತ್ತೆ ಹಾಂ ಸುಳ್ಳೇನಿಲ್ಲ ಹೆಂಡತಿ ಮಕ್ಳಿಲ್ಲ ಸಂಬಂಧಿಕರು ಅಣ್ಣ ತಮ್ಮ ಸ್ವಲ್ಪ ಜೋರಾಗಿ ಮಾತಾಡಿ ಯಾರು ಇಲ್ಲ ಯಾರೂ ಇಲ್ಲ ಸುಳ್ಳು ಏನ್ತಿದ್ರೆ ಅನ್ಸುತ್ತೆ ನನಗೆ ನಿಜ ಹೇಳಿ ಹೌದಾ ಹಾಂ ಮನೇಲೆ ಜಗಳ ಇಲ್ಲ ಹಾಡ್ಕೊಂಬಂದ್ವಿ ಅಷ್ಟೇ ಇಲ್ಲ ಇದ್ದಾರಾ ಮನೆಯವ್ರು ಇದ್ದಾರಾ ಮತ್ತೆ ಎಲ್ಲಿ ಮಲಗ್ತಿದ್ರಿ ಇಷ್ಟು ದಿನ ಮತ್ತೆ ಆಚೆ ಆಚೆ ಐತಿ ಕೆಲಸ ಕೆಲಸ ಇಲ್ಲ ಊಟ ತಿಂಡಿಗೆ ಏನು ಮಾಡ್ತಿದ್ದೀನಿ ಮತ್ತೆ ಅವರು ಇವರು ತಿಳಿಸ್ಕೊಳ್ಳೋದ ಅಶೋಕ್ ಕುಮಾರ್ ಅಂತ ನನ್ನ ತಮ್ಮ ಹೆಸರು ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ದಯಮಾಡಿ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ಶೇರ್ ಮಾಡಿಕೊಡಿ ಇವ್ರ ಹೆಸರು ಬಂದ್ಬಿಟ್ಟು ಅಶೋಕ್ ಕುಮಾರ್ ಅಂತ ಹೇಳ್ತಾರೆ ಇವರು ಕಂಪ್ಲೀಟಾಗಿ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಇವರಿಗೆ ನಡೆಯೋದಕ್ಕೆ ಸಾಧ್ಯ ಇಲ್ಲ ನೋಡಿ ತುಂಬಾ ಕಷ್ಟ ಇದೆ ಇವರು ಹೇಳ್ತಾರೆ ನನಗೆ ಯಾರು ಇಲ್ಲ ನಮ್ಮದು ಊರು ಕಮ್ಮಿನಳ್ಳಿ ನನಗೆ ಹೆಂಡತಿ ಮಕ್ಕಳು ಯಾರೂ ಇಲ್ಲ ನಾನು ಇಷ್ಟು ದಿನ ಬೀದಿಯನ್ನು ಮಲಗ್ತಾ ಇದ್ದೆ ಸೊ ಹಂಗಾಗಿ ನಾನು ಇಲ್ಲಿರ್ಬೇಕಂತ ಬಂದಿದ್ದೀನಿ ಅದಕ್ಕೋಸ್ಕರ ಅವರು ನೆಲ್ಮಂಗ್ಳ ಸ್ಟೇಷನ್ಗೆ ಹೋಗಿ ಲೆಟ್ರ್ ಕೂಡ ಮಾಡಿಸ್ಕೊಂಡು ಬಂದಿರ್ತಾರೆ ಸೊ ನಾನು ಏನು ಹೇಳ್ತೀನಿ ಅಂದರೆ ಅವರು ನಿಜ ಹೇಳ್ತಿರ್ಬೋದು ಗೊತ್ತಿಲ್ಲ ನನಗೆ ಯಾರೂ ಇಲ್ಲ ಅಂತ ಹೇಳ್ತಿದ್ದಾರೆ ಬಟ್ ಏನಾದರೂ ಮನೆಯಿಂದ ಏನಾದರೂ ಜಗಳ ಇಲ್ಲ ಆಡ್ಕೊಂಡು ಬಂದಿದ್ರೆ ಅದು ಗೊತ್ತಿಲ್ಲ ನನಗೆ ಸೊ ದಯಮಾಡಿ ಈ ವಿಡಿಯೋ ನೋಡೋ ಅಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಕಾರಣ ಏನಂದರೆ ಅವರ ಮನೆಯವರು ಅಥವಾ ಸಂಬಂಧಿಕರು ಮಕ್ಕಳು ಯಾರಾದರೂ ಇದ್ದರೆ ಈ ವಿಡಿಯೋ ಅವ್ರಿಗೆ ತಲುಪಲಿ ಅವರು ಇಲ್ಲಿ ಆಶ್ರಮದಲ್ಲಿ ಇರೋದಕ್ಕಿಂತ ಮನೇಲಿ ಸೇಫ್ ಅಂತ ನಾನು ಅನ್ಕೋತೀನಿ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ನನಗನಿಸ್ತಾ ಇದೆ ಇಲ್ಲ ಸುಳ್ಳು ನಿಮ್ಮ ಮಕ್ಕ ನೋಡಿದ್ರೆ ನಂಗೆ ಅನಿಸ್ತಾ ಇದೆ ಸುಳ್ಳಿಲ್ಲ ಮತ್ತೆ ಆಶ್ರಮಕ್ಕೆ ಬರ್ಬೇಕಂತ ಯಾಕೆ ಅನಿಸ್ತು ಆಶ್ರಮಕ್ಕೆ ಹೋಗೋಣಂತ ಇಬ್ರು ಬೈಕ್ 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 ಅವ್ರು ಹೇಳಿದ್ರಾ ನಿಮಗೆ ಬರ್ಕೊಟ್ರಾ ಏನಂತ ಬರ್ಕೊಟ್ರು ಲಾಸ್ರುನೇ ಜಾಸ್ರು ಮಾವು ಓ ಇಲ್ಲಿ ರೋಡ್ ಅಲ್ಲಿರೋದ ಬದಲು ಆಶ್ರಮಕ್ಕೆ ಹೋಗಿ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿದ್ರು ಅಲ್ವಾ ಸೊ ನೀವು ನೆಲ್ಮಂಗಲ ಸ್ಟೇಷನ್ ನೀವೇ ಹೋದ್ರ ಇದು ಇಲ್ಲ ಇಲ್ಲಾಂದ್ರೆ ಅವರೇ ಕರ್ಕೊಂಡು ಬಂದಾ ನೀವೇ ಹೋಗಿದ್ರೆ ಹೆಂಗ್ ಗೊತ್ತಾಯ್ತು ಸ್ಟೇಷನ್ ಗೆ ಹೋಗಬೇಕು ನಾನು ಅಂತ ಹೋಗೋದು ಅವರು ಈ ಲ್ಯಾಪ್ ಟಾಪ್ ಬರ್ಕೊಂಡು ಅವರು ಹೇಳಿದ್ರು ನೀವು ಸ್ಟೇಷನ್ ಹೋಗಿ ಅಂತ ಸರಿ ನೀವು ಲ್ಯಾಪ್ ಬರ್ಕೊಂಡು ತಗೊಬಾ ಅಂತ ಹೇಳಿದ್ರಾ ಸರಿ ಸ್ನೇಹಿತರ ಇವರು ನೆಲ್ಮಂಗ್ಲಾ ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿಸ್ಕೊಂಡು ತಗೊಂಡ್ ಬಂದಿರ್ತಾರೆ ಸೊ ಹಾಗಾಗಿ ಇವರು ಹ್ಯಾಂಡಿಕಾಪ್ಟ್ ಆಗಿರೋ ಕಾರಣ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಅವ್ರಿಗೆ ಆಶ್ರಯ ಕೊಟ್ಟಿರ್ತೀವಿ ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ ಜೊತೆಗೆ ಇವರು ವಾರಸ್ತಾರ ಯಾರಾದರೂ ಇದ್ದಾರೆ ದಯವಿಟ್ಟು ಜನಸ್ನೇಹ ನಿರಾಶ್ರಿತರ ಆಶ್ರಮದಲ್ಲಿ ಇವರು ಇರ್ತಾರೆ ಸೊ ಟೈಮ್ ಯಾವಾಗ ಬೇಕಾದರೂ ಬರ್ಬೋದು ಹಾಗೆ ಸ್ಟೇಷನ್ ಅಂದ್ರೆ ನೆಲ್ಮಂಗ್ಲಾ ಸ್ಟೌನ್ ಸ್ಟೇಷನ್ ಎಲ್ಲ ಸಿಬ್ಬಂದಿ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ ಯಾಕಂತ ಹೇಳಿದ್ರೆ ಇಂಥ ಒಂದು ಪುಣ್ಯದ ಕೆಲಸಕ್ಕೆ ಅವರು ಕೈ ಜೋಡಿಸಿ ಲೆಟರ್ ಮಾಡಿ ಇಲ್ಲಿಗೆ ಕಳ್ಸಿ ಕೊಟ್ಟಿರೋದಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಮನಸ್ಪೂರ್ತಿಯಾಗಿ ಬಿಡ್ಕೊಳ್ತೀನಿ ಇರ್ತಿರ ಆಶ್ರಮದಲ್ಲಿ ಇಲ್ಲಿ ಊಟ ತಿಂಡಿ ಬಟ್ಟೆ ಇರ್ತದೆ ಮತ್ತೆ ಎಣ್ಣೆ ಸಿಗರೇಟ್ ಸಿಗಲ್ಲ ಪರವಾಗಿಲ್ವಾ ಅಜ್ಜಸ್ಟ್ ಅವೆಲ್ಲ ಹೊರಗಡೆ ಸಿಗ್ತಾ ಇದ್ದ ಮಾಡ್ತಾ ಇದ್ರ ಅದೆಲ್ಲ ಅಭ್ಯಾಸ ಇಲ್ಲ ಅಭ್ಯಾಸ ಇಲ್ವಾ ಸೊ ದಯವಿಟ್ಟು ಅವ್ರೇನೋ ಮುಚ್ಚಿಡ್ತಾ ಇದಾರೆ ಅಂತ ನನಗಂತೂ ಅನಿಸ್ತಾ ಇದೆ ಆದರೂ ನೋಡೋಣ ಮುಂದಿನ ದಿನಗಳಲ್ಲಿ ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ಒಳ್ಳೇದಾಗ್ಲಿ ಶನೇಶ್ವರ ಒಳ್ಳೇದು ಮಾಡಿ ನಮಸ್ಕಾರ